ಎಲ್ಲರೂ ಕೂಡಿ ರಾಜ್ಯ ಸರ್ಕಾರದ ಏನು ಅನ್ಯಾಯ ಆಗ್ತಾ ಇದೆ ಈ ಒಂದು ಮಹಾನಗರ ಪಾಲಿಕೆಯ ನೌಕರರ ಸಮಸ್ಯೆಗಳ ಬಗ್ಗೆ ಇವತ್ತು ಹೋರಾಟವನ್ನು ಕಳೆದ ಇವತ್ತು ಐದನೇ ದಿವಸ ತಾವು ಪ್ರಾರಂಭ ಮಾಡಿದ್ದೀರಿ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಎಲ್ಲ ವಿಜಯಪುರ ಮಹಾನಗರ ಪಾಲಿಕೆಯ ಎಲ್ಲ ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರುಗಳೇ, ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಯ ನೌಕರ ಸಂಘದ ಅಧ್ಯಕ್ಷರು ಯಾರದಾರ? ಅಮೃತರಾಜ್ ಇಲ್ಲಿ ಸಿರ್ಸ್ಯಾಡ್ ಸಿರ್ಸ್ಯಾಡ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ವಿಜಯಪುರ ನಗರದ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಇವತ್ತು ಏನು ಗುತ್ತಿಗೆ ಆಧಾರದ ಮೇಲೆ ಇರುವಂಥವ್ರು, ಅದೇ ರೀತಿ ಎಲ್ಲ ಹೊರಗುತ್ತಿಗೆ ಪೌರ ಕಾರ್ಮಿಕರು ಎಲ್ಲರೂ ಕೂಡಿ ಭಾಳ ಗಂಭೀರವಾದಂಥ ಸಮಸ್ಯೆಗಳ ಒಂದು ಗಮನವನ್ನು ನೀವೆಲ್ಲ ಸೆಳೆದಿದ್ದೀರಿ.
ನಗಮನ
ಬಹುಶಃ ಈ ಹಿಂದೂ ಸಹ ನಮ್ಗೆ ಯಾರಿಗೂ ಇವೆಲ್ಲ ಗಮನಕ್ಕೆ ಬಂದಿರಲಿಲ್ಲ. ಇವತ್ತೇ ನಮ್ಮ ಪತ್ತಾರವ್ರು ಹೇಳ್ದಂಗೆ ಎಪ್ಪತ್ತ್ಮೂರು ಮತ್ತು ಎಪ್ಪತ್ಮಾ ನಾಲ್ಕು ಏನು ಅಮೆಂಡ್ಮೆಂಟ್ ಆಗಿವೆ. ಅಲ್ಲಿ ಗ್ರಾಮ ಪಂಚಾಯತಿಯವರಿಗೆ ಆರೋಗ್ಯದ್ದು ಎಲ್ಲನೂ ಸೌಲಭ್ಯಗಳು ಸಿಗ್ತಾವೆ, ಆದರೆ ಇಲ್ಲಿ ಪೌರ ಕಾರ್ಮಿಕರಿಗೆ ಮತ್ತು ಇಲ್ಲಿ ಸಿಗುದಿಲ್ಲ ಅಂದ್ರೆ ಖರೆ ಇದು ಭಾಳ ಹಿಂದೆನೇ ಆಗ್ಬೇಕಾಯ್ತು. ಯಾಕೆ ನೀವು ನಮ್ಮ ನಮ್ಮ ಗಮನಕ್ಕೂ ತಂದಿಲ್ಲ? ತಂದಿದ್ರೆ ನಾನೇ ಅವಾಗೇ ವಿಧಾನಸಭೆ ಒಳಗೆ ನಮ್ಮ ಸರ್ಕಾರ ಇದ್ದಾಗನೇ ಬಿಡ್ತಿದ್ದಿಲ್ಲ. ಆದ್ರೆ ಏನು ಮಾಡೋದು, ಯಾಕಂದ್ರೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಅಂದ್ರೆ ಸ್ಥಳೀಯ ಸಂಸ್ಥೆಗಳು, ಪಂಚಾಯತ್ಗಳು ಎಲ್ಲ ಒಂದೇ ಅಲ್ಲ. ಅದು ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ನಗರಸಭೆ, ಪೌರಸಭೆ, ಮಹಾನಗರ ಪಾಲಿಕೆ, ಕೆಲಸ ಎಲ್ಲ ಒಂದೇ ಅಲ್ಲ.
ಬಟನ್
ಮಹಾನಗರ ಪಾಲಿಕೆದು ಅದೇ ಕೆಲಸ. ಅವರಿಗೆ ಸಿಗುವಂಥ ಸೌಲಭ್ಯ ಇವತ್ತು ನಮ್ಮ ಮಹಾನಗರ ಪಾಲಿಕೆಯ ಒಂದು ಏನು ಪೌರ ಕಾರ್ಮಿಕರಿಗಾಗಲಿ ಯಾರಿಗೂ ಆಗಲಿ ಇವತ್ತೇನು ಇವತ್ತು ಸಿಗ್ತಾ ಇಲ್ಲ ಅನ್ನೋಂಥದ್ದು ಒಂದು. ಎರಡನೇದು, ಈ ಜನರಲ್ ಫಂಡ್ನಾಗ ನಿಮ್ಮ ಪಗಾರ ಮಾಡ್ಕೊರಿಲ್ಲಕತ್ತಾರ. ಜನರಲ್ ಫಂಡದ ಮೇಯರ್ಗಳು ಒಂದು ಹತ್ತು ವರ್ಷದ ಖಾಲಿ ಮಾಡಿ ಇಟ್ಟಾರ ಅವ್ರು. ಬರೀ ಬಾಯ ಇದು ಕೊಡೋದೈತಿ
ಬಿಲ್ ಕೊಡೋದ ರೀ ಬಾಕಿ.
ಪೇಮೆಂಟ್ ಎಷ್ಟೈತಿ ಬಾಕಿ ಜನರಲ್ ಫಂಡ್? ಹಾಂ ಹಾಂ ಬಂದವ ಅಟ್ ಮಾಡಿಸೋದು, ಡಾಮ್ ಮಾಡೋದು, ಮಾಡಿ ರೋಡ್ ಮಾಡ್ಯಾರೋ ಇಲ್ಲ ಗೊತ್ತಿಲ್ಲ. ಆ ಜನರಲ್ ಫಂಡ್ ಖರ್ಚಾಕಿ ತೆಗೆದಾರ. ಹಾಂ ನೋಡ್ರಿ ಹೆಂಗ ಜನರಲ್ ಫಂಡ್ ಅಂದ್ರೆ ಎದಕ್ಕದು?
ಅಭಿವೃದ್ಧಿ ಸಲುವಾಗಿ. ಇವತ್ತು ನೌಕರದಾರ ಪಗಾರ ಸರ್ಕಾರ ಕೊಡಬೇಕಲ್ಲ, ತಿಂಗಳ ತಾವೇ ಹೆಂಗ ಕರೆಕ್ಟ್ ತಿಂಗಳ ತಿಂಗಳ ತಗೋತಾರ ಅಧಿಕಾರಿಗಳು, ಮ್ಯಾಗಿನವರು, principal secretary, D C, S P ಎಲ್ಲಾರು ತಗೋತಾರೆ. ತಿಂಗಳ ಹಸಕನೆ ಅವ್ರ ಅಕೌಂಟಿಗೆ ಬಂದು ಬೀಳ್ತಾವಲ್ಲ. ಈಗ ಈ ವ್ಯವಸ್ಥೆ ಆಗ್ಬೇಕನ್ನುವಂಥದ್ದು ಇದು ನ್ಯಾಯಯುತವಾದಂಥ ಬೇಡಿಕೆ ಇದೆ. ಅದಕ್ಕೆ ಸಂಪೂರ್ಣ ಬೆಂಬಲ ನಂದಿದೆ. ಮತ್ತು ಇವತ್ತೇನು ಆರೋಗ್ಯ ಸಂಜೀವಿನಿ, ಆ, ಇದೆಲ್ಲ ಒಂದೇ ಆರೋಗ್ಯ ಸಂಜೀವಿನಿ ಇವ್ರಿಗೆ ಸಿಗುದು, ಆ? ಏಳನೇ ವೇತನ. ಇದು ಆರೋಗ್ಯ ಸಂಜೀವಿನಿ ಅಂತರೂ ಕೊಡಲೇಬೇಕು. ಯಾಕಂದ್ರೆ ಎಲ್ಲರ ಆರೋಗ್ಯ ಕಾಪಾಡಬೇಕು. ಅಥವಾ ಸರ್ಕಾರದ ಉದ್ದೇಶನೇ ಮೊದಲೇನಿದೆ ಅಂದ್ರೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ ಕೊಡಬೇಕು. ಸರ್ಕಾರದ ಧರ್ಮ ಐತಿ, ಕರ್ತವ್ಯ ಐತಿ. ನಾನು ಇದನ್ನು ಸಹ ಸಂಪೂರ್ಣವಾಗಿ ಇವತ್ತೇನು ಏಳನೇ ವೇತನ ಆಯೋಗ ಇರ್ಬೋದು, ಅದನ್ನು ಸಂಪೂರ್ಣವಾಗಿ ನಾನು ಬೆಂಬಲವನ್ನು ವ್ಯಕ್ತಪಡಿಸ್ತೇನೆ. ಈಗಾಗಲೇ ನಮ್ಮ ಡ್ರೈವರ್ ಅದಾರ, ಜೆ ಸಿ ಬಿ ಹೊಡೆಯವ್ರು ಅದಾರ, ಅಲ್ಲಿಂದ ವಾಹನ ಚಾಲಕರು, ನಿರ್ವಾಹಕರು, ಆ, ಅದೇ ಕಸದ ಗಾಡಿಯವರು ಎಲ್ಲರೂ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲರದು ನೇಮಕಾತಿ ಏನದ, ಯಾವ ರೀತಿ ಪೌರ ಕಾರ್ಮಿಕರದ್ದು ಕಾಯಂ ಆಗ್ಲಕತ್ತದ ಅದೇ.